ಚಿತ್ರದುರ್ಗದ ಖಾಸಗಿ ಶಾಲಾ ಕಾಲೇಜು ಮತ್ತು ವಾಹನಗಳ ಮೇಲೆ ಕನ್ನಡ ಬಳಕೆಗೆ ಆಗ್ರಹಿಸಿ ಕರುನಾಡ ವಿಜಯ ಸೇನೆ ವತಿಯಿಂದ ಉಪನಿರ್ದೇಶಕರಿಗೆ ಮನವಿ ಸಲ್ಲಿಸಲಾಯಿತು. ಇನ್ನು ಚಿತ್ರದುರ್ಗ ಜಿಲ್ಲೆಯ ಎಲ್ಲ ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಮತ್ತು ಬಸ್ಗಳ ಮೇಲೆ ಕೂಡಲೇ ಸರ್ಕಾರದ ಆದೇಶದಂತೆ ಆಂಗ್ಲ ಭಾಷೆಯ ನಾಮಫಲಕಗಳನ್ನು ತೆರವುಗೊಳಿಸಿ ಕನ್ನಡ ನಾಮಫಲಕಗಳನ್ನು ಹಾಕುವಂತೆ ಆದೇಶಿಸಲು ಒತ್ತಾಯಿಸಿ ಕರುನಾಡ ವಿಜಯ ಸೇನೆ ವತಿಯಿಂದ ನಗರದಲ್ಲಿಂದು ಶಾಲಾ ಶಿಕ್ಷಣ ಸಾಕ್ಷರತಾ ಇಲಾಖೆ ಉಪನಿರ್ದೇಶಕ ರವಿಶಂಕರ್ ರೆಡ್ಡಿ ಅವರಿಗೆ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮನವಿ ಸಲ್ಲಿಸಿದ ಕರುನಾಡ ವಿಜಯ ಸೇನೆ ವತಿಯಿಂದ ಆಗ್ರಹಿಸಿದ್ದು, ಸರ್ಕಾರದ ಆದೇಶದಂತೆ ಕರ್ನಾಟಕದಲ್ಲಿ ಕನ್ನಡವನ್ನು ಶೇಕಡ ಅರವತ್ತರಷ್ಟು ಬಳಸುವಂತೆ ಆದೇಶವಿದ್ದರೂ ಸಹ ಕನ್ನಡ ನಾಮಫಲಕಗಳನ್ನು ಹಾಕುವಂತೆ ಇದುವರೆಗೂ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ಕನ್ನಡಕ್ಕೆ, ಕನ್ನಡ ಅಭಿಮಾನಿಗಳಿಗೆ ಹಾಗೂ ಕರ್ನಾಟಕಕ್ಕೆ ಅನ್ಯಾಯವಾಗಿರುತ್ತದೆ. ಇನ್ನು ಈ ಹಿನ್ನೆಲೆ ಸರ್ಕಾರದ ಆದೇಶದಂತೆ ಅರವತ್ತರಷ್ಟು ಕೂಡಲೇ ಕನ್ನಡ ಬಳಸುವಂತೆ ಚಿತ್ರದುರ್ಗ ಜಿಲ್ಲೆಯ ಎಲ್ಲ ಖಾಸಗಿ ಶಾಲಾ ಕಾಲೇಜುಗಳಲ್ಲಿ ಆಂಗ್ಲ ಭಾಷೆಯ ನಾಮಫಲಕಗಳನ್ನು ಹಾಗೂ ಶಾಲಾ ಬಸ್ಗಳ ಮೇಲೆ ಕಡ್ಡಾಯ ಕನ್ನಡ ಅಳವಡಿಸುವಂತೆ ಆದೇಶಿಸುವಂತೆ ಒತ್ತಾಯಿಸಿ ಮನವಿ ಸಲ್ಲಿಸಿದ್ದು, ಇದಕ್ಕೆ ಪ್ರತಿಯಾಗಿ ಶೀಘ್ರದಲ್ಲೇ ಈ ಬಗ್ಗೆ ಕ್ರಮ ವಹಿಸುವುದಾಗಿ ಶಾಲಾ ಸಾಕ್ಷರತಾ ಮತ್ತು ಇಲಾಖೆ ಉಪನಿರ್ದೇಶಕ ರವಿಶಂಕರ್ ರೆಡ್ಡಿ ಅವರು ತಿಳಿಸಿದ್ದಾರೆ.
ನಿಮ್ಮ ಶಾಲೆಯ ನಾಮಫಲಕಗಳು ಹಾಗೂ ಬಸ್ಸುಗಳ ನಾಮಫಲಕಗಳು ಕಂಪ್ಲೀಟಾಗಿ ಕನ್ನಡದಲ್ಲಿದ್ದು ಫೋಟೋ ಡಾಕ್ಯುಮೆಂಟೇಶನ್ ಸಮೇತ ನನ್ನ ಕಚೇರಿಗೆ ವರದಿ ನೀಡಲು ತಿಳಿಸಿ, ಇಲ್ಲವಾದಲ್ಲಿ ಆ, ಮುಂದಿನ ಕ್ರಮ ಜರುಗಿಸಲಾಗುವುದು ಅಂತ. ಇವತ್ತೇ ಆದೇಶ ಮಾಡ್ಕೊಂಬ ಮಾಡ್ಕೊಂಬಂದು ಇವ್ರ ನಂಬರ್ ತಗೊಂಡು ಇವ್ರದ್ದೊಂದು ನಾನು ಸೈನ್ ಮಾಡಿಸಿ ವಾಟ್ಸಪ್ ಪ್ರತಿಯನ್ನು.